ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಮೊಬೈಲ್ ಬಿಟ್ಟು ಮಕ್ಕಳು ಪತ್ರಿಕೆ, ಪುಸ್ತಕಗಳನ್ನ ಓದುವಂತಾಗಬೇಕು ಎಂದ ಪದ್ಮಶ್ರೀ ಪುರಸ್ಕೃತೆ ಡಾಕ್ಟರ್ ಮಾತಾಬಿ ಮಂಜಮ್ಮ ಜೋಗತಿಯವರು ನುಗ್ಗೇಹಳ್ಳಿ ಹೊನ್ಮಾರ್ನಹಳ್ಳಿಯಲ್ಲಿನ ಕೋಟೆಮನೆ ಇಂಟರ್ನ್ಯಾಷನಲ್ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಇಂದಿನ ಯುವಜನರಲ್ಲಿ ಕಾನೂನು ತಿಳುವಳಿಕೆ ಕ್ಷೀಣ, ರಸ್ತೆ ನಿಯಮ ಪಾಲನೆ ಇಲ್ಲದ ಕಾರಣ ಅಪಘಾತಗಳ ಸಂಖ್ಯೆ ಹೆಚ್ಚೆಂದ ಪ್ರಾದೇಶಿಕ ಸಾರಿಗೆ ಇನ್ಸ್ಪೆಕ್ಟರ್ ಆಶಾ. ಪಟ್ಟಣದ ಟೈಮ್ಸ್ ಕಾಲೇಜಿನಲ್ಲಿ ನಡೆದ ರಸ್ತೆ ಸುರಕ್ಷತಾ ಸಪ್ತಾಹದಲ್ಲಿ ಹೇಳಿಕೆ. ಹಾಗೂ ತಾಲೂಕಿನ ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮೀನಾಕ್ಷಿ ಉಮೇಶ್ ಆಯ್ಕೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಶಾಸಕ ಬಾಲಕೃಷ್ಣರವರು ಮತ್ತು ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು. ವಾರ್ತೆಗಳ ವಿವರ. ಕಲಿಕೆಗೆ ಅನುಕೂಲವಾಗಲೆಂದು ವಿದ್ಯಾರ್ಥಿಗಳು ಹೆಚ್ಚಿನ ಮೊಬೈಲ್ ಬಳಕೆಗೆ ಅವಲಂಬಿತರಾಗಿರುವುದರಿಂದ ಅವರ ಶಿಕ್ಷಣದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತಿದೆ. ಮೊಬೈಲ್ ವ್ಯಾಮೋಹವನ್ನು ಬಿಟ್ಟು ಪತ್ರಿಕೆ ಹಾಗೂ ಪುಸ್ತಕಗಳನ್ನು ಓದುವಂತೆ ಪದ್ಮಶ್ರೀ ಪುರಸ್ಕೃತೆ ಡಾಕ್ಟರ್ ಮಾತಾಬಿ ಮಂಜಮ್ಮ ಜೋಗತಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಇರುವ ಕೋಟೆಮನೆ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ 2025-26ನೇ ಸಾಲಿನ ಕೋಟೆಮನೆ ಕಲೋತ್ಸವ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕೃತಿ, ಧರ್ಮ, ಮಾನವೀಯ ಮೌಲ್ಯಗಳ ಬಗ್ಗೆ ತಿಳಿಸಬೇಕು. ಆಗ ಮಾತ್ರ ಬದುಕಿನಲ್ಲಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಾಧ್ಯ. ತನ್ನ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಸಲುವಾಗಿ ತಂದೆ ತಾಯಿಗಳು ತನ್ನ ಬದುಕನ್ನೇ ಧಾರೆ ಎರೆಯುತ್ತಾರೆ. ಅವರ ಕಷ್ಟಗಳನ್ನು ಅರಿತು ಓದಿನ ಕಡೆ ಮಕ್ಕಳು ಹೆಚ್ಚಿನ ಆಸಕ್ತಿ ವಹಿಸಬೇಕು ಎಂದರು. ನನ್ನ ಬದುಕಿನಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಿದ್ದು, ಸಮಾಜದಲ್ಲಿ ಉಂಟಾಗುವ ಶೋಷಣೆಗಳು, ಅವಮಾನಗಳನ್ನು ಎದುರಿಸಿದ್ದೇನೆ. ನನ್ನ ಗುರುಗಳು ನನ್ನನ್ನು ತಿದ್ದುವ ಮೂಲಕ ಇಂದು ಸಮಾಜದಲ್ಲಿ ಪ್ರಮುಖ ವ್ಯಕ್ತಿಯನ್ನಾಗಿ ಮಾಡಿದ್ದಾರೆ. ಈ ಕಾರಣದಿಂದಲೇ ನಾನು ಈಗಾಗಲೇ ಅನೇಕ ಪುಸ್ತಕಗಳನ್ನು ಬರೆಯುವ ಮೂಲಕ ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದ ಹೆಸರು ಮಾಡಲು ಕಾರಣವಾಗಿದೆ. ನನ್ನ ಸೇವೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿದೆ ಎಂದರು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಹೋಬಳಿ ಕೇಂದ್ರದಲ್ಲಿ ಕಳೆದ 4 ವರ್ಷಗಳಿಂದ ಕೋಟೆಮನೆ ಇಂಟರ್ನ್ಯಾಷನಲ್ ಸ್ಕೂಲ್ ಕಾರ್ಯನಿರ್ವಹಿಸುತ್ತಿದ್ದು, ಪ್ರಸ್ತುತ ಶಾಲೆಯಲ್ಲಿ 650 ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದಾರೆ ಎಂದರೆ ಶಾಲಾ ಆಡಳಿತ ಮಂಡಳಿಯ ಪರಿಶ್ರಮ ಕಾರಣವಾಗಿದೆ. ಮಕ್ಕಳ ಬದುಕು ಶಿಕ್ಷಣದಿಂದ ಮಾತ್ರ ರೂಪುಗೊಳ್ಳಲು ಸಾಧ್ಯ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಭಾಗವಹಿಸುವ ಮೂಲಕ ಉತ್ತಮ ರ್ಯಾಂಕ್ ಪಡೆಯುವಂತೆ ಸಲಹೆ ನೀಡಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ಮಹಾನಗರಗಳಲ್ಲಿ ಖಾಸಗಿ ಶಾಲೆಗಳಲ್ಲಿ ನೀಡುತ್ತಿರುವ ಶಿಕ್ಷಣವನ್ನು ಗ್ರಾಮೀಣ ಪ್ರದೇಶದಲ್ಲಿ ಕೋಟೆ ಮನೆಯಂತಹ ಶಾಲೆ ನೀಡುತ್ತಿರುವುದು ಈ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಸಿಗಲು ಸಾಧ್ಯವಾಗಿದೆ ಎಂದರು.
ಸಮಾಜ ಸೇವಕ ಜೋಡಿಕಟ್ಟೆ ಕೃಪಾಶಂಕರ್ ಮಾತನಾಡಿದರು. ಕಲೋತ್ಸವ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ 2025-26ನೇ ಸಾಲಿನ ಉತ್ತಮ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ರೀಡಾ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ವೇದಿಕೆ ಕಾರ್ಯಕ್ರಮದಲ್ಲಿ BEO HN Deepa, BRC Anil, doctor Nagesh, ಹೋಬಳಿ ECO Kariyappagowda, CRP Manjegowda, Kotemane ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಗಂಗಾಧರೇಗೌಡ, ಕಾರ್ಯದರ್ಶಿ ಮಧುಕುಮಾರ್, ಮುಖ್ಯ ಶಿಕ್ಷಕಿ ಪವಿತ್ರ ಮಧುಕುಮಾರ್, ಮುಖಂಡರಾದ ಇಂದಿರಾ ಕ್ಯಾಂಟೀನ್ ತಿಮ್ಮೇಗೌಡ, ಸಾಹಿತ್ಯ ಪರಿಷತ್ ಹೋಬಳಿ ಅಧ್ಯಕ್ಷ ಬಿಸಿ ದೊರೆಸ್ವಾಮಿ, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷ ಹುಲಿಕೆರೆ ಸಂಪತ್ಕುಮಾರ್ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದ ಹಾಗೂ ಪೋಷಕರು ಮತ್ತು ಮಕ್ಕಳು ಪಾಲ್ಗೊಂಡಿದ್ದರು.
ಇದೆ. ಇವತ್ತೇನು ದೀಪವನ್ನು ಹಚ್ಚಿ ಉದ್ಘಾಟನೆ ಮಾಡಿದ್ವಲ್ಲ, ನಮ್ಮ ಜಾನಪದ ಶೈಲಿಯಲ್ಲಿ ನವುಲುಗರಿ ಇತ್ತು. ಅದು ಸಹ ಒಂದು ನಮ್ಮ ಸಮಾನತೆಯ ಸಂಕೇತ. ಎಲ್ಲ ಬಣ್ಣಗಳು ಆ ನವುಲ್ಗರಿಯಲ್ಲಿದೆ. ಅದು ಒಂದು ಸಮಾನತೆಯ, ಎಲ್ಲವನ್ನ ನೋಡಿಕೊಂಡ್ರೆ ಇದೊಂದು ಸಮಾನತೆಯ ವೇದಿಕೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಸಮಾನತೆಯ ವೇದಿಕೆ ಅನ್ನೋದ್ರ ಜೊತೆಗೆ ನಾವಿವತ್ತೊಂದು ಶಿವಲೀಲಾ ಸಿನಿಮಾವನ್ನ ಮಾಡಿದ್ದೀವಿ. ಆ ಶಿವಲೀಲಾ ಸಿನಿಮಾ ಮಂಜಮ್ಮನ ತರ ಕೀರ್ತಿವಂತರಾಗಿ ಅವರು ನಿಮ್ಮ ಹೆಸರನ್ನ ಉನ್ನತ ಮಟ್ಟಕ್ಕೆ ಒಯ್ತಾರೆ ಅಂತ ಹೇಳೋದಕ್ಕೆ ನನಗಿಷ್ಟ ಆಗುತ್ತೆ. ಅದೇ ರೀತಿ ಇವತ್ತು ನಾವು ವೇದಿಕೆ ಮೇಲೆ ಇರೋರು ಯಾರೂ ದೊಡ್ಡರಲ್ಲ. ಒಬ್ಬ ಋಷಿ ಇಲ್ಲಿದ್ರ, ಸನ್ಯಾಸಿ ಇದ್ರು ಅಂದ್ರೆ, ಗುರುಗಳಿದ್ರ ಅಂದ್ರೆ ಅವರು ದೊಡ್ಡರಲ್ಲ. ಮುತ್ತು ಕಟ್ಟಿದ ಜೋಗಮ್ಮ ನಾನು ದೊಡ್ಡವಳಲ್ಲ. ನಾನು ಶಾಪ ಕೊಟ್ರೆ ನಿಮಗೇನು ಆಗಲ್ಲ, ಗುರುಗಳು ಶಾಪ ಕೊಟ್ರೆ ನಿಮಗೇನು ಆಗಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ. ಯಾರು ಯಾರ ಮನಸ್ಸನ್ನ ನೋಯಿಸ್ತಿರೋ ಅವರು ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ, ಅವರು ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಒಬ್ಬ
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಅಷ್ಟು ಫ್ಲೂಯೆಂಟಾಗಿ ಮಕ್ಕಳು ಪ್ರೆಸೆಂಟೇಷನ್ ಮಾಡ್ತಾ ಇದ್ರು. ಖಂಡಿತ ಶಿಕ್ಷಕರು ಚೆನ್ನಾಗಿ ಟೀಚಿಂಗ್ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ 500 ಮಕ್ಕಳಿದ್ದಾರೆ, ಅಷ್ಟು ಸುಲಭ ಅಲ್ಲ. ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಶಾಲೆ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ಆದರೂ ಕೂಡ ನನ್ನ ಸಂಬಂಧಿಕರು, ಹಿತೈಷಿಗಳು, ನಮ್ಮ ಯುವಕರಾದಂಥ ಮಧು ಅವರವರ ಕುಟುಂಬದವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗಲಿ. ಈ ಥರ ಶಾಲೆಗಳು ಅತ್ಯವಶ್ಯಕತೆ. ಅದ್ರ ಜೊತೆಗೆ ಈಗ ಸರ್ಕಾರಿ ಶಾಲೆಗಳು ಮುಂಚೆನೂ ನಮಗೆ ಭಯ. ನಾನು ದೀಪನ ಹತ್ರ ಹೇಳ್ತಾ ಇರ್ತೀನಿ, ಎಲ್ಲರೂ ಮಾಡಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಸೇರಿಸ್ಬೇಕು ಅಂತ. ಏನೇ ಇರಲಿ, ಈ ಹೋಬಳಿ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಶಾಲೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಶುಭವನ್ನು ಕೋರಿ ಬೇರೆ ಕಾರ್ಯಕ್ರಮ ಇದೆ, ಹಾಗಾಗಿ ಹೊರಡ್ತೀನಿ ಅಂತೇಳಿ ಎಲ್ಲ ನನ್ನ ಮಕ್ಕಳ ಒಂದು ಕುಟುಂಬದ ಬರಬೇಕಂತ.
ನಾನು ಈ ಸಂದರ್ಭದಲ್ಲಿ ನಾನು ಶಾಲೆಯ ಬೋಧಕ ವರ್ಗದವ್ರಿಗೆ ವಿನಂತಿ ಮಾಡ್ತಕ್ಕಂಥದ್ದಿಷ್ಟೇ, ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ನೀತಿ ಪಾಠದ ಬಗ್ಗೆ ಆದ್ಯತೆಯನ್ನ ನೀಡಬೇಕು ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ, ಇವತ್ತು ನಮ್ಮ ಸ್ನೇಹಿತರಾದಂಥ ಕೃಪಾಕರ್ ಅವರು ಅಭಿಮಾನಪೂರ್ವಕ ಮಾತಾಡಿದರೆ ಧನ್ಯವಾದಗಳನ್ನ ತಿಳಿಸ್ತಾ, ನಾನು ನಮ್ಮ ಮಕ್ಕಳ ತಂದೆ ತಾಯಿಗಳಿಗೆ ಮನವಿ ಮಾಡುವಂಥದ್ದು, ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಆಶೀರ್ವಾದವನ್ನು ಮಾಡ್ತಾರೆ, ನೀವು ಮನೆಯಲ್ಲಿ ಮಕ್ಕಳ ಜೊತೆ ಒಡನಾಟವನ್ನು ಇಟ್ಕೊಂಡು ಅವರು ಶೈಕ್ಷಣಿಕವಾಗಿ ಓದುವಂತ ಸಂದರ್ಭದಲ್ಲಿ ಅವರ ಚಲನವಲನಗಳ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಶಿಕ್ಷಣದ ಜೊತೆಗೆ ಪಠ್ಯೇತರ ಕಾರ್ಯಕ್ರಮಗಳು ಕೂಡ ಮಕ್ಕಳ ಶ್ರೇಯೋಭಿವೃದ್ಧಿಗೆ ಪೂರಕ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಕೋಟೆಮನೆ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ದಿನದಿಂದ ದಿನಕ್ಕೆ ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ. ಸುಮಾರು ತಿಳ್ಕೊಂಡಿರೋ ಪ್ರಕಾರ ಸುಮಾರು 650 ಅಡ್ಮಿಷನ್ ಪಡೆದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಲ್ಲಿ ಬೇಕಾದ, ಯಾಕಂದ್ರೆ ಒಂದು ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಕಷ್ಟ. ಇವತ್ತು ನಮ್ಮ ಸಹೋದರಿ ಶ್ರೀಮತಿ ಪವಿತ್ರ ಮಧು ಅವರು ಮತ್ತು ಮಧು ಅವರು ಬಹುಶಃ ತುಂಬಾ ಇಬ್ರು ಕೂಡ ಜೋಡೆತ್ತಿನಂತೆ ದುಡಿಮೆ ಮಾಡಿಕೊಂಡು ಸಂಸ್ಥೆಯನ್ನ ಉನ್ನತ ಮಟ್ಟಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆಸಿದ್ದಾರೆ. ಅವರ ಒಂದು ಪ್ರಯತ್ನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಸಹಕಾರ ಇರುತ್ತೆ. ಇವತ್ತು ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತ ನಿಟ್ಟಿನಲ್ಲಿ ಅವರ ಆದ್ಯತೆಯನ್ನ ನೀಡ್ತಾ ಇದ್ದಾರೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ, ಶಿಕ್ಷಣದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಕಲಾಕ್ಷೇತ್ರದಲ್ಲೂ ಕೂಡ ಮಕ್ಕಳು ವಂಚಿತರಾಗಬಾರ್ದು ಅಂತ ಒಂದು ಸುಂದರವಾದಂತ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮ.
ಬಹುತೇಕ ಯುವಜನರಲ್ಲಿ ಕಾನೂನು ತಿಳುವಳಿಕೆ ಕೊರತೆ ಹೆಚ್ಚಿದೆ. ರಸ್ತೆ ನಿಯಮಗಳ ಪಾಲನೆ ಪ್ರಮಾಣ ಕಡಿಮೆಯಾಗ್ತಿದ್ದು, ಇದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿ ನಿತ್ಯ ಸಾವು ನೋವು ಸಂಭವಿಸುತ್ತಿದೆ ಎಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಆಶಾ ತಿಳಿಸಿದರು. ಪಟ್ಟಣದ ಟೈಮ್ಸ್ ಪಿಯು ಕಾಲೇಜಿನಲ್ಲಿ ಇತ್ತೀಚೆಗೆ ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ, ಸಾರಿಗೆ ಇಲಾಖೆ, ಟೈಮ್ಸ್ ಪಿಯು ಕಾಲೇಜು ಹಾಗೂ ತಾಲೂಕು ಕಾನೂನು ಸೇವೆಗಳ ಸಮಿತಿ ವತಿಯಿಂದ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ರಸ್ತೆ ಸುರಕ್ಷತೆ ಹಾಗೂ ಬಾಲ್ಯ ವಿವಾಹ ಮತ್ತು ಫೋಕ್ಸೋ ಕಾಯ್ದೆ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರಸ್ತೆ ಅಪಘಾತಗಳನ್ನು ತಪ್ಪಿಸಬೇಕಾದ್ರೆ ಪ್ರತಿಯೊಬ್ಬ ವಾಹನ ಸವಾರರು ರಸ್ತೆ ನಿಯಮಗಳನ್ನು ಪಾಲಿಸಬೇಕು, ವಾಹನ ಚಾಲನೆ ಪರವಾನಗಿ ಹೊಂದಿರಬೇಕು, ರಸ್ತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ಗಳ ಬಗ್ಗೆ ಮಾಹಿತಿ ಪಡೆದಿರಬೇಕು, ವಾಹನಗಳನ್ನು ಪಾರ್ಕಿಂಗ್ ಮಾಡುವ ಸ್ಥಳಗಳನ್ನು ಗಮನಿಸಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ವಾಹನ ನಿಲುಗಡೆ ಮಾಡಬೇಕು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಹಾಗೂ ಲಘು ವಾಹನಗಳ ಚಾಲಕರು ಸೀಟ್ ಬೆಲ್ಟ್ ಧರಿಸಿ ಪ್ರಯಾಣ ಮಾಡಿದರೆ 90% ಅಪಘಾತಗಳನ್ನು ತಡೆಗಟ್ಟಬಹುದು ಎಂದು ಅಂಕಿ ಅಂಶಗಳು ಸಾಬೀತುಪಡಿಸಿವೆ. ಅದೇ ರೀತಿ ಅಪ್ರಾಪ್ತ ವಯಸ್ಕರರಿಗೆ ವಾಹನ ಚಾಲನೆ ಮಾಡದಂತೆ ಪೋಷಕರು ಮತ್ತು ಶಿಕ್ಷಕ ವರ್ಗದವರು ಅರಿವು ಮೂಡಿಸಬೇಕು. ಈ ಮಾಹಿತಿಯನ್ನು ಮತ್ತು ಅರಿವನ್ನು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ತಿಳಿಸುವ ನಿಟ್ಟಿನಲ್ಲಿ ಭಾರತದಲ್ಲಿ ಪ್ರತಿ ವರ್ಷ ಜನವರಿ ತಿಂಗಳಿನಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತಿದೆ.
ರಸ್ತೆ ಅಪಘಾತ ತಡೆಗಟ್ಟಲು ಮತ್ತು ಸಂಚಾರ ನಿಯಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಇದರ ಮುಖ್ಯ ಉದ್ದೇಶ ಎಂದರು.
ಈ ಅಪಘಾತ ಅಂದರೆ ಏನು? Accident. What is accident? ಮಕ್ಕಳಿಗೆ ಬೋರ್ ಆಗ್ತಾ ಇದೆಯಾ? ನೋ. ಎಸ್. ಹಾಂ, ಅಪಘಾತ ಅಂದರೆ ಏನು? What is accident? ಅನಿರೀಕ್ಷಿತವಾಗಿ ನಡೆಯುವಂಥದ್ದು. ಆಕ್ಸಿಡೆಂಟ್ ಆಗೋದು ಗೊತ್ತಿರುತ್ತೆ ನಮಗೆ? ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂಥದ್ದು ಆಕ್ಸಿಡೆಂಟ್. ಸೊ ಆಕ್ಸಿಡೆಂಟ್ ಅನಿರೀಕ್ಷಿತವಾಗಿ ಆಗುವಂಥದ್ದಕ್ಕೆ ಆಕ್ಸಿಡೆಂಟ್ ಅಂತ ಕರಿತೀವಿ. ಹಾಗಾದರೆ ಆಕ್ಸಿಡೆಂಟ್ಗೆ ಕಾರಣಗಳೇನು ಅಂತ, ಆಕ್ಸಿಡೆಂಟ್ಗಳಿಗೆ ಕಾರಣಗಳೇನೇನಿರುತ್ತೆ? ಏನಿರುತ್ತೆ? ಆಕ್ಸಿಡೆಂಟ್ ಆಗಬೇಕಾದ್ರೆ ರಸ್ತೆಯಲ್ಲಿ ಬಳಸುವಾಗ, ವಾಹನಗಳನ್ನು ನಾವು ಬಳಸುವಾಗ, ರಸ್ತೆಯಲ್ಲಿ ಬರೀ ವಾಹನ ಬಳಸೋರಿಗೆ ಮಾತ್ರ ಆಕ್ಸಿಡೆಂಟ್ ಆಗಿದೆಯಾ? ಪಾದಾಚಾರಿಗಳಿಗೂ ಆಗಿದೆ ಅಲ್ವಾ? ಮಕ್ಕಳಿಗೂ ಆಗಿದೆ, ವಾಹನ ಬಳಕೆದಾರರಿಗೂ ಆಗಿದೆ. ಸೊ ಹಾಗಾದ್ರೆ ಇದಕ್ಕೆಲ್ಲ ಮುಖ್ಯ ಕಾರಣ ಯಾರು ಅಂತ. ಸೊ ವಾಹನ ಚಲಾಯಿಸುವಾಗ ನಾವು ಕೆಲವೊಂದು ಸೇಫ್ಟಿಯನ್ನು ಫಾಲೋ ಮಾಡಬೇಕಾಗತ್ತೆ. ಹಾಗಾದರೆ ಯಾವುದಪ್ಪ ಅದೆಲ್ಲ ಸೇಫ್ಟಿ? ಸೊ ಆದಷ್ಟು ನಿಮಗೆಲ್ಲ ಮಾಹಿತಿಯನ್ನು ನಮ್ಮ ಕುಮಾರ್ ಸರ್ ಮತ್ತು ನಮ್ಮ ಜಡ್ಜ್ ಮೇಡಮ್ ಕುಸುಮಾ ಮೇಡಮ್ ಡೀಟೇಲಾಗಿ ಹೇಳಿದ್ದಾರೆ, ಬಟ್ ಸ್ಟಿಲ್ ನಾನು ಹೇಳ್ತಾ ಇದ್ದೀನಿ. ವಾಹನ ಚಲಾಯಿಸಬೇಕಾದ್ರೆ ಮೊದಲನೇದಾಗಿ ಸೇಫ್ಟಿ ಬೇಕು ಅಂತ ಹೇಳಿದ್ರೆ ಹೆಲ್ಮೆಟ್. ಹೆಲ್ಮೆಟ್ಟನ್ನು ನಾವು ಕಡ್ಡಾಯವಾಗಿ ಬಳಕೆ ಮಾಡಬೇಕು. ಹಾಗಾದರೆ ಯಾವ ರೀತಿ ಹೆಲ್ಮೆಟ್ಟನ್ನು ಬಳಕೆ ಮಾಡಬೇಕು? ನೀವು ಪೊಲೀಸ್ ಅವ್ರಿಗೆ ಎದುರುಕೊಂಡು, RTO ಅವ್ರಿಗೆ ಎದುರುಕೊಂಡು ಯಾವುದೋ ರೋಡ್ ಸೈಡ್ನಲ್ಲಿ ಸಿಗುವಂಥ ಹೆಲ್ಮೆಟ್ಟನ್ನು ಹಾಕೊಂಡು ಬರಬೇಕಾ? ಇಲ್ಲ, ISI mark ಇರುವಂಥ ಹೆಲ್ಮೆಟ್ಟನ್ನೇ ಬಳಸಬೇಕು. ಫಾರ್ ಎಕ್ಸಾಂಪಲ್, ಫೋರ್ ವೀಲರಲ್ಲಿ ಹೋಗ್ತಾ ಇದ್ರೆ ಫೋರ್ ವೀಲರಲ್ಲಿ ಏನು ಮಾಡ್ತೀರಾ? ಯಾವ ರೀತಿ ಸೇಫ್ಟಿ ಕಾಪಾಡ್ಕೊಳ್ಬೇಕು? ಸೀಟ್ ಬೆಲ್ಟನ್ನು ಧರಿಸಿ ನಾವು ಸೇಫ್ಟಿಯನ್ನು ಕಾಯ್ದಿರಿಸ್ಕೊಳ್ಬೇಕು. ನಿಮಗೆ ಎಷ್ಟು ಜನಕ್ಕೆ ಓಡ್ಸಕ್ಕೆ ಬರುತ್ತೆ? ಗಾಡಿ ಓಡ್ಸಕ್ಕೆ ಬರುತ್ತೆ ಅಷ್ಟೇ ಕೇಳ್ತಾ ಇರೋದು. ಗಾಡಿ ಓಡ್ಸಕ್ಕೆ ಎಷ್ಟು ಜನಕ್ಕೆ ಬರುತ್ತೆ? ಬರೋದು ಎಷ್ಟು ಜನಕ್ಕೆ ಬರುತ್ತೆ? ಕೈ ಎತ್ತಿ. ಹಾಗಾದ್ರೆ
ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಆಗಮಿಸಿದ್ದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ವಿ ಕುಸುಮಾ ಮಾತನಾಡಿ, ಬಾಲ್ಯ ವಿವಾಹ ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧ, ತಡೆಗಟ್ಟುವುದು ನಮ್ಮೆಲ್ಲರ ಕರ್ತವ್ಯ. ಬಾಲ್ಯ ವಿವಾಹ ಆಗಾಗ್ಗೆ ನಡೆಯುತ್ತಲೇ ಇವೆ. ಮುಖ್ಯವಾಗಿ ತಂದೆ ತಾಯಿಯಲ್ಲಿ ಮನಪರಿವರ್ತನೆ ಮಾಡಬೇಕು ಎಂದರು. ಪಾಲಕರಲ್ಲಿ ಬಾಲ್ಯ ವಿವಾಹದ ದುಷ್ಪರಿಣಾಮಗಳ ಬಗ್ಗೆ ಅರಿವು ಇಲ್ಲದೇ ಇರುವುದರಿಂದ ಬಾಲ್ಯ ವಿವಾಹ ಮಾಡಲು ಮುಂದಾಗುತ್ತಾರೆ. ಪಾಲಕರು ತಮ್ಮ ಜವಾಬ್ದಾರಿ ಕಳೆದುಕೊಳ್ಳಲು ಹೀಗೆ ಮಾಡುತ್ತಾರೆ. ರಕ್ತ ಸಂಬಂಧ ಉಳಿಸಿಕೊಳ್ಳಲು ಹಾಗೂ ಬಡತನ, ಅನಕ್ಷರತೆ, ಮೂಢನಂಬಿಕೆ ಮುಖ್ಯ ಕಾರಣವಾಗಿದ್ದು, ಪಾಲಕರಿಗೆ ಜಾಗೃತಿ ಮೂಡಿಸಿದಾಗ ಮಾತ್ರ ಬಾಲ್ಯ ವಿವಾಹ ತಡೆಗಟ್ಟಬಹುದು.
ವಿವಾಹ ಎಂಬುದು ಮನುಷ್ಯನ ಜೀವನದಲ್ಲಿ ಪ್ರಮುಖ ಘಟ್ಟವಾಗಿದೆ. ಜೀವನದ ಬಗ್ಗೆ ಸ್ಪಷ್ಟ ಅರಿವು ಮೂಡದ ವಯಸ್ಸಿನಲ್ಲಿ ಮದುವೆ ಮಾಡಿಸುವುದು ಯಾವ ರೀತಿಯಲ್ಲೂ ಸರಿಯಲ್ಲ. ಬಾಲ್ಯ ವಿವಾಹವಾದ ಜೋಡಿಗಳಿಗೆ ಜೀವನದಲ್ಲಿ ನೆಮ್ಮದಿ ಎಂಬುದು ಮರೀಚಿಕೆ. ಒಮ್ಮೆ ಜೀವನದಲ್ಲಿ ಎಡವಿದರೆ ಸರಿಪಡಿಸುವುದು ಕಷ್ಟ ಎಂದು ವೈಯಕ್ತಿಕ ಆರೋಗ್ಯದ ದೃಷ್ಟಿಯಿಂದಲೂ ಬಾಲ್ಯ ವಿವಾಹ ತಡೆಗಟ್ಟಬೇಕಾದ ಅನಿವಾರ್ಯತೆ ಇದೆ ಎಂದು ತಿಳಿಸಿದರು.
ಈ ಒಂದು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಶನ ಒಂದು ಈ ಮಂತ್ ಅಂದರೆ ಜನವರಿ 1ರಿಂದ 31ರವರೆಗೆ ನಡೆಸುವಂಥ ಒಂದು ಸಪ್ತಾಹವನ್ನು ಕೈಗೊಳ್ಳಲಾಗಿದೆ. ಇದರ ಮುಖ್ಯ ಉದ್ದೇಶ ಒಂದೇ. ಏಕೆ ಅಂತಂದರೆ ಇವಾಗ 18 ಗೊತ್ತಿದೆ ಎಲ್ಲರಿಗೂ, DL ಬರಬೇಕಾದ್ರೆ 18 ವರ್ಷ ಬೇಕಾಗತ್ತೆ. ಅದಕ್ಕೂ ಮೊದಲೇ ಎಲ್ಲರೂ ಗಾಡಿಗಳನ್ನು ಓಡಿಸ್ತಾ ಇರ್ತೀರಿ. ಎಷ್ಟು ಜನ ಗಾಡಿ ಓಡಿಸ್ತಿದ್ದೀರಾ ಇಲ್ಲಿ? ಯಾರೂ ಎತ್ತೋದಿಲ್ಲ ಈಗ, ಅಲ್ವಾ? ಯಾಕೆ ಅಂತಾರೆ ಗೊತ್ತಾಗತ್ತೆ ಅಂತ. ಸುಮಾರು ಇದರಲ್ಲಿ ಒಂದು 60% ಹುಡುಗರು ಗಾಡಿನ ಓಡಿಸ್ತಿರ್ತಾರೆ. ಆದರೆ ಅವ್ರಿಗಿನ್ನೂ 80 ಓಡಿಸ್ತಾರಲ್ವಾ? ಹೌದು, ಓಡಿಸ್ತಿರ್ತಾರೆ. ಆದರೆ ಯಾರು DL ತಗೊಂಡಿರಲ್ಲ. DL ತಗೊಳ್ಬೇಕಾದ್ರೆ ನಿಮಗೆ 18 ವರ್ಷ ಪೂರೈಸಿರ್ಬೇಕಾಗತ್ತೆ. ಒಂದು ವೇಳೆ ಅದಕ್ಕೊಂದು ಕಾನೂನು ಸಹ ಇದೆ. ಏನು ಅಂತಂದ್ರೆ 18 ವರ್ಷ ಪೂರೈಸದೇ ಇರುವಂತಹ ಯಾವುದೇ ಒಬ್ಬ ಅಪ್ರಾಪ್ತ ವಯಸ್ಕರಾಗಿ ಗಾಡಿಯನ್ನು ಓಡಿಸಿದಂಥ ಸಂದರ್ಭದಲ್ಲಿ ಅವ್ರಿಗೆ ಶಿಕ್ಷೆ ಆಗತ್ತೆ. ಅಲ್ಲದೆ ನಿಮ್ಮ ಪಾಲಕರನ್ನೂ ಸಹ ನೀವು ಕೋರ್ಟ್ಗೆ ಎಳಿತೀರಿ. ಅವಾಗ ಏನಾಗುತ್ತೆ, ಪಾಲಕರು ಸಹ, ಪಾಲಕರು ಏನಾದರೂ ಕೊಟ್ಟಿದ್ದಾರೆ ಅಂತಂದ್ರೆ ನಿಮ್ಮ ಜವಾಬ್ದಾರಿ ಅಂದ್ರೆ ಪಾಲಕರು ಗೊತ್ತಿಲ್ದಿರೇನೆ ನೀವು ಕೀ ತರೋದು ಅದ್ ಮನೆಯಿಂದ. ಹಾಗಿದ್ದಾಗ ಏನಾಗುತ್ತೆ, ಅವರು ಸಹ ಸುಮಾರು 25,000ದಷ್ಟು ದಂಡವನ್ನ ವಿಧಿಸಬೇಕಾಗತ್ತೆ. ಹಾಗಾಗಿ ಇವು ಕೆಲವು ಅಂದ್ರೆ ಸುರಕ್ಷತೆ ಕ್ರಮಗಳನ್ನ ಕೈಗೊಳ್ಳುವಂತ ಉದ್ದೇಶ ಏನು ಅಂತಂದ್ರೆ ನಮ್ಮ ಜೀವ ನಮ್ಮ ಕೈಯಲ್ಲಿದೆ ಅನ್ನುವಂಥ ಕಾನ್ಸೆಪ್ಟ್ ಮೇಲೆ ಈ ಒಂದು ಸುರಕ್ಷತೆಯನ್ನ ತರಲಾಗಿದೆ. ಕೆಲವೊಂದು ನಿಯಮಗಳನ್ನ, ರಸ್ತೆ ನಿಯಮಗಳನ್ನ ನೀವು ಅಂದ್ರೆ ಅನ್ವಯಿಸಲೇಬೇಕಾಗುತ್ತೆ, ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗತ್ತೆ. ಅವುಗಳು ಯಾವ್ಯಾವ ಅಂತಂದ್ರೆ ನಿಮಗೆ ಗೊತ್ತಿದೆ ಆಲ್ರೆಡಿ, ಯಾವ ರೀತಿ ಹೋಗ್ಬೇಕು, ಎಡಗಡೆನೆ ಹೋಗ್ಬೇಕು, ಇಂಡಿಕೇಟರ್ ಹಾಕ್ಬೇಕು, ಅವೆಲ್ಲ ಗೊತ್ತಿರುತ್ತೆ. ನೀವು ಒಂದು ಹಿಂದ್ಗಡೆ ಕೂತಿರ್ತೀರಿ, ಯಾರೋ ಒಬ್ರು ನಿಮ್ಮ ತಂದೆನೋ ಯಾರೋ ಓಡಿಸ್ತಿರ್ತಾರೆ, ಸಿಗ್ನಲ್ ಬಿದ್ದಿರುತ್ತೆ, ಸಿಗ್ನಲ್ ಬಿದ್ದಿದ್ರು ಮುಂದಕ್ಕೆ ಹೋಗ್ತಾನೆ ಇರ್ತಾರೆ. ಅದನ್ನು ಸುಮಾರು ನಾನಿಲ್ಲಿ ಸುಮಾರು ನೋಡಿದ್ದೀನಿ. ಅದು ಬೆಂಗಳೂರಲ್ಲಿ ಕಡಿಮೆ ಇದೆ, ಬೆಂಗಳೂರಲ್ಲಿ ಕಡಿಮೆ ಅಲ್ಲ, ಇಲ್ಲೇ ಇಲ್ಲ. ಅಂದ್ರೆ ಪಿಲಿಯನ್ ರೈಡರ್ ಸಹನೂ ಹೆಲ್ಮೆಟ್ ಹಾಕ್ಬೇಕು, ಇಲ್ಲಿ ಹೆಲ್ಮೆಟ್ಟು ಹಾಕೋದಿಲ್ಲ, ಪಿಲಿಯನ್ ರೈಡರ್ ಅಂತೂ ಇಲ್ಲೇ ಇಲ್ಲ ಬಿಡಿ. ಮತ್ತೆ ಸಿಗ್ನಲ್ ಬಿದ್ದಿದ್ರು ಇನ್ನೂ ಒಂದ್ 2-3 ನಿಮಿಷ ಇದ್ದಂಗೆನೆ ಮೂವ್ ಆಗ್ಬಿಡೋದು. ಅದೇ 2-3 ನಿಮಿಷ ವೆಯ್ಟ್ ಮಾಡಿದ್ರೆ ನಮ್ಮ ಜೀವಕ್ಕಿಂತನೂ ಆ ಟೈಮ್ ಏನ್ ಮುಖ್ಯನಾದ್ರೆ.
ಆರಕ್ಷಕ ಉಪ ಅಧೀಕ್ಷಕರಾದ ಎನ್ ಕುಮಾರ್ ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವು ಮೂಡಿಸಿದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ನಿರ್ದೇಶಕರಾದ ಎಸ್ಎಸ್ ಪಾಷಾ, ಟೈಮ್ಸ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಎಸಿ ಸುನೀಲ್ ಕುಮಾರ್, ಬೋಧಕ ವರ್ಗ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಇರೋದಕ್ಕೆ ಕ್ಷಮೆ ಇದೆ, ಆದರೆ ಗೊತ್ತಿದ್ದು ಮಾಡೋ ಅಪರಾಧಗಳಿಗೆ ಕ್ಷಮೆ ಇಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದು ವೆಹಿಕಲ್ನ ಡಿಸೈನ್ ಮಾಡಬೇಕಾದ್ರೆ by designer, engineer average weight of the person ತಗೊಂಡು ವೆಹಿಕಲ್ನ ಡಿಸೈನ್ ಮಾಡಿರ್ತಾರೆ. ಆಕ್ಸೈಲ್ ಆಗುತ್ತೆ, ಶಾಕ್ ಅಬ್ಸಾರ್ಬರ್ ಆಗಿರ್ಬೋದು, ಅದೆಲ್ಲದನ್ನು ಸ್ಪೆಸಿಫಿಕೇಷನ್ಸ್ ಪ್ರಕಾರನೇ ಡಿಸೈನ್ ಮಾಡಿರ್ತಾರೆ. ನೀವು ಯಾವಾಗ ಆ ಸ್ಪೆಸಿಫಿಕೇಷನ್ಸ್ಗಿಂತ ಹೆಚ್ಚಿಗೆ ಯೂಸ್ ಮಾಡ್ತೀರಾ ಅಂದರೆ ವೆಯ್ಟ್ ಆಗಿರ್ಬೋದು ಅಥವಾ ಸ್ಪೇಸ್ ಆಗಿರ್ಬೋದು. ಈಗ ಟೂ ಮೆಂಬರ್ಸ್ ಕೂರ್ಲಿಕ್ಕೆ ಜಾಗ ಎಷ್ಟು ಬೇಕೋ ಅಷ್ಟು ಜಾಗದಲ್ಲಿ ಮೂರು ಅಥವಾ ನಾಲ್ಕು ಜನ ಕೂತ್ಕೊಳ್ಳೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಒಬ್ಬ ಕೂತ್ಕೊಂಡು ಇಬ್ಬರು ಕೂತ್ಕೊಂಡಿದ್ದಾಗ ನಿಮ್ಮ ಸ್ಟೀರಿಂಗನ್ನು ಪ್ರಾಪರಾಗಿ ಹ್ಯಾಂಡಲ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆ ಡಿಸೈನ್ ಮಾಡಿರೋರು ಕೂಡ ಹಾಗೆ ಮಾಡಿರ್ತಾರೆ. ಆದರೆ ನೀವು ಅದನ್ನು ನೋಡೋಕ್ಕೆ ಹೋಗಲ್ಲ. ಕೆಲವರು ಏನು ಮಾಡ್ತಾರೆ ಅಂದರೆ ಡೀಸೆಲ್ ಪೆಟ್ರೋಲ್ ಟ್ಯಾಂಕ್ ಮೇಲೂ ಕೂತ್ಕೊಂಡಿರ್ತಾರೆ. ಅದು ಈ ತಿರುಗಿಸ್ಲಿಕ್ಕೂ ಆಗೋದಿಲ್ಲ. ಸೊ ನಿಮಗೆ ಆಕ್ಸಿಡೆಂಟ್ಗಳಾಗೋದು ಸಹಜ ಆಗುತ್ತೆ. ಹಾಗೆ ಈ ಆಕ್ಸಿಡೆಂಟ್ ಆಗಬೇಕಾದ್ರೆ ಬಹಳಷ್ಟು ಸಮಯ ನಿಮ್ಮ ನೆಗ್ಲಿಜೆನ್ಸಿಯಿಂದ ಆಗುತ್ತೆ, ನಿರ್ಲಕ್ಷ್ಯತೆ. ನಿಮಗೆ ಗೊತ್ತಿದ್ದು ಗೊತ್ತಿದ್ದು ಮಾಡುವಂಥ ಮಿಸ್ಟೇಕ್ಸ್ಗಳಿವೆಲ್ಲ. ತ್ರಿಬಲ್ ರೈಡಿಂಗ್ ಹೊಡಿಬಾರ್ದು ಅಂತ ಗೊತ್ತಿದೆ, ಓವರ್ ಸ್ಪೀಡ್ ಹೋಗಬಾರ್ದು ಅಂತ ಗೊತ್ತಿದೆ.
ತಾಲೂಕಿನ ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯರಾದ ಮೀನಾಕ್ಷಿ, ಡಿಎನ್ ಉಮೇಶ್ ಅವಿರೋಧವಾಗಿ ಆಯ್ಕೆಗೊಂಡರು. ಬಾಗೂರು ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಅಣ್ಣೇಗೌಡ ಉರುಫ್ ಸ್ವಾಮಿಯವರು ರಾಜೀನಾಮೆ ನೀಡಿದ್ರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಮೀನಾಕ್ಷಿ ಡಿಎನ್ ಉಮೇಶ್ ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿ ಗಿರೀಶ್ ಘೋಷಿಸಿದರು. ಅವಿರೋಧವಾಗಿ ಆಯ್ಕೆಗೊಂಡ ಮೀನಾಕ್ಷಿ ಡಿಎನ್ ಉಮೇಶ್ ಅವರನ್ನು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಾಗೂರು ಹೋಬಳಿ ಕೇಂದ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಸುಮಾರು 4 ಕೋಟಿ ರು ವೆಚ್ಚದಲ್ಲಿ ವಿವಿಧ ಮುಖ್ಯ ರಸ್ತೆಗಳ ಅಭಿವೃದ್ಧಿ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಬಡಾವಣೆಗಳ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡಲಾಗಿದೆ. ಇದರ ಜೊತೆಗೆ ಪ್ರವಾಸಿ ಮಂದಿರ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಲಾ 2 ಕೋಟಿ ರು ಅನುದಾನ ನೀಡಲಾಗಿದೆ. ಸಿಕ್ಕಿರುವ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವ ಮೂಲಕ ಅಭಿವೃದ್ಧಿಗೆ ಆದ್ಯತೆ ನೀಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಬಿಎಚ್ ಶಿವಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಓಬಳಾಪುರ ಬಸವರಾಜ್, ಉದ್ಯಮಿ ಅಣತಿ ಯೋಗೇಶ್, ಬಾಗೂರು ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ದ್ಯಾವೇನಹಳ್ಳಿ ಶಿವಣ್ಣ, ಪ್ರಥಮ ದರ್ಜೆ ಗುತ್ತಿಗೆದಾರ ವರುಣ್, ಸದಸ್ಯರಾದ ಬಿಪಿ ಲಕ್ಷ್ಮಣ್, ಕೆಂಪೇಗೌಡ, ಸುಮಿತ್ರಾ ಮಂಜೇಗೌಡ, ಶಂಕರ್, ರೇಣುಕಾ ಕಾಳೇಶ್, ಮುಖಂಡರಾದ Chandregowda, Manu, Hulikere Sampathkumar, Jagadish, Basavalinga, PDO S Ramesh, bill collector Naveen ಸೇರಿದಂತೆ ಜೆಡಿಎಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಮಾತಾಡಿ.
ಕ್ಷೇತ್ರದ ಶಾಸಕರಾದಂಥ ಬಾಲಕೃಷ್ಣ ಅವರೇ, ನೂತನವಾಗಿ ಗ್ರಾಮ ಪಂಚಾಯತಿಗೆ ಆಯ್ಕೆಯಾಗಿರುವಂಥ ನಮ್ಮ ಮೀನಾ ಅವರೇ, ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ವರುಣ ಮತ್ತು ನಮ್ಮ ದೇವರಳ್ಳಿ ಶಿವಣ್ಣ, ನಮ್ಮ ಯೋಗೇಶ್ ಅವರು, ನಮ್ಮ ಬಸವರಾಜ್ ನಮ್ಮ ಮಾಜಿ ಅಧ್ಯಕ್ಷರು ಸುಮಿತ್ರಾ ಚೌಡನಹಳ್ಳಿ ಸುಮಿತ್ರಾ ಅವರೇ ಹಾಗೂ ಎಲ್ಲ ಗ್ರಾಮಸ್ಥರೇ.
ಮಾಜಿ ಅಕ್ಕ ಹೇಳ್ಬಿಡಿ, ಮಾಜಿ ಅಧ್ಯಕ್ಷರು ನಮ್ಮ ಸುಮಿತ್ರ
ಏಕೆಂದರೆ ಇದುವರೆಗೂ ಕೂಡ ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ MLA ಅವರು ಹೇಳಿದರು. ಏಕೆಂದರೆ ಈ ಒಂದು ಗ್ರಾಮ ಪಂಚಾಯತಿ ನಾವು ಕೂಡ ಹೋದ ಸರಿ ಎಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವ ರೀತಿ ಎಲ್ಲ ಹೋರಾಟ ಮಾಡಿ 10 ವರ್ಷದಿಂದ ಗ್ರಾಮ ಪಂಚಾಯತಿ ಬಿಡದಂಗೆ ಇಟ್ಕೊಂಡಿದ್ದೀವಿ. ಏನಾಗಿದೆ ಅಂತಂದರೆ ನಮ್ಮ ಉಮೇಶ್ ಗೊತ್ತಿರ್ಬೇಕು ನಿಮಗೆಲ್ಲ, ಭಾರಿ ಒಳ್ಳೆ ಹುಡುಗ. ಅವನು ಏನೋ ಅಕಾಲಿಕ ಮರಣ ಹೊಂದ್ಬಿಟ್ಟ, ಅದೊಂದು ನಮಗೆ ದುಃಖ ಇವತ್ತು ಕೂಡ ಇದೆ. ಅದರ ಪ್ರಯುಕ್ತ ಇವತ್ತು ನೆನ್ನೆ ಫೋನ್ ಮಾಡಿದಾಗಲೂ ಹಂಗೆ ಅಂತ ಇದ್ದವ್ರು, ಬೇಡಪ್ಪ ಇವತ್ತು ದಿವಸಕ್ಕೆಲ್ಲ ಇನ್ನು ಯಾಕಣ್ಣ ಅಂತ, ಇಲ್ಲ ಹಂಗೆ ಅನ್ಬೇಡಮ್ಮ, ಅದೇನೋ ಒಂದು ಇವತ್ತು ಗೌರವ ಇರಲೇಬೇಕು ಅಂತ ಹೇಳಿ ನಮಗೆ ಒಪ್ಪಿಸಿ ನಮ್ಮ ಹೊರಡಗೂ ಹೇಳಿ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇವತ್ತು ಆಯ್ಕೆಯಾಗಿ ಇವತ್ತು ಆ ಸೀಟ್ನಲ್ಲಿ ಕೂತ್ಕೋತಾ ಇದ್ದಾರೆ. ದಯಮಾಡಿ ತಪ್ಪು ತಿಳ್ಕೊಬಾರ್ದು, ಯಾಕೆಂದರೆ ಕಡಿಮೆ ಅವಧಿ ಆದರೂ ಕೂಡ ಒಂದು ಹೆಸರು ಕೂಡ ಬೇಕು. ಅದರಿಂದ ತಾವೆಲ್ಲರೂ ಕೂಡ ಇವತ್ತು ಸಹಕಾರ ನೀಡಬೇಕು. ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ, ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಕೂಡ ಇವತ್ತು ಆಗಮಿಸಿದ್ದಾರೆ. ಈಗ ಏನು ಕೆಲಸ ಕಾರ್ಯಗಳೆಲ್ಲ ಮಾಡಿರೋದು ಕೂಡ MLA ಅವರು ಕೂಡ ಕೂಲಂಕುಷ ಸಂಕ್ಷಿಪ್ತವಾಗಿ ಹೇಳಿದರು. ಏನು 24ನೇ ತಾರೀಕು ದೇವೇಗೌಡರ ಕಾರ್ಯಕ್ರಮ ಕೂಡ ಇದೆ. ನಾವೆಲ್ಲ ಸದಸ್ಯರುಗಳು ಇವತ್ತು ಸಂಜೆನೋ ಇಲ್ಲ ನಾಳೆ ಬೆಳಿಗ್ಗೆನೋ ಕರಿತೀವಿ ಅಲ್ಲಿ ಮನೆ ಹತ್ರ ಎಲ್ಲ ಬಂದು ಕೂತ್ಕೊಂಡು ಏನೊಂದು ಎಷ್ಟು ಬಸ್ ಬೇಕು ಏನು ಅಂತ ಕುಂತು ಮಾತಾಡಿ ಎಲ್ಲ ಡಿಸೈಡ್ ಮಾಡೋಣ ಅಂತ ಹೇಳ್ತಾ ಈ ಒಂದು ಗ್ರಾಮ
ಪಕ್ಷದ ವತಿಯಿಂದ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ APMC ಮಾಜಿ ಅಧ್ಯಕ್ಷರಾದಂಥ ಶಿವಣ್ಣ ಅವರಿದ್ದಾರೆ, ಬಸವರಾಜಣ್ಣ ಇದ್ದಾರೆ, ಯೋಗೀಶ್ ಇದ್ದಾರೆ, ಶಿವಣ್ಣರಿದ್ದಾರೆ, ವರುಣ್ ಇದ್ದಾರೆ, ಅಣ್ಣೇಗೌಡರು, ಮನು, ನಮ್ಮ ಲಕ್ಷ್ಮಣ್ಣು, ಅದೇ ರೀತಿ ಚಂದ್ರಣ್ಣವರು, ನಮ್ಮ ಬಸವಣ್ಣವರು, ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಜಗಣ್ಣ ಅವರು, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಸಮ್ಮುಖದಲ್ಲಿ ಇವತ್ತು ಅಭಿನಂದಿಸ್ತಾ ಇದ್ದೇವೆ.
ಮಾಡ್ಲಿ ಮಾಡ್ಲಿ.
ಇವತ್ತು ಏಕೆಂದರೆ ನಮ್ಮ ಉಮೇಶು ಆ ಕಾಲವಾದ ನಂತರ ಆ ಸ್ಥಾನಕ್ಕೆ ಅವರ ಶ್ರೀಮತಿಯವರು ಈಗ ಆಯ್ಕೆ ಆದರು. ಅವಧಿ ಕಡಿಮೆ ಇರ್ಬೋದು, ಆದರೆ ಒಂದು ಗೌರವವನ್ನು ಪಕ್ಷದ ವತಿಯಿಂದ ನೀಡಿದೆ ಸಂದರ್ಭಾನುಸಾರ. ಏಕೆಂದರೆ ಹಿಂದೆ ನಮ್ಮ ಹಿರಿಯಣ್ಣ ಈ ಒಂದು ಪಂಚಾಯಿತಿ ಅಧ್ಯಕ್ಷರಾಗಿ ಒಳ್ಳೆ ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊತಾ ಇದ್ದೀವಿ. ಶಂಕರೆಲ್ಲ ಬನ್ನಿ, ಇವತ್ತು ಶಿವಣ್ಣವರು ಎಲ್ಲ ಸೇರಿ ಎಲ್ಲ ಒಂದು ಒಪ್ಪಿಸಿ, ಯಾಕೆಂದರೆ ಕಡಿಮೆ ಅವಧಿ ಇದೆ ಅಂತ ಅಂದರು, ಇದೆ ಎಷ್ಟೇ ಇದಿರಲಿ ಒಂದು ಅದಕ್ಕೆ ದೊಡ್ಡ ಗೌರವ ಇದೆ, ದಯವಿಟ್ಟು ಆಗಬೇಕು ಅನ್ನೋ ಒಂದು ಕಾರಣದಿಂದ ಅಣ್ಣೇಗೌಡರು ಅದಕ್ಕೆ ಅವಕಾಶವನ್ನು ಕಲ್ಪಿಸಿದರು. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಬಾಗೂರು ಗ್ರಾಮ ಪಂಚಾಯಿತಿ ಡೆವಲಪ್ಮೆಂಟ್ ದೃಷ್ಟಿನಲ್ಲಿ ಒಂದು ಗಣನೀಯವಾದಂಥ ಒಂದು ಸಾಧನೆಗಳಾಗಿದ್ದಾವೆ. ಇವತ್ತು ನಮ್ಮ ಮನು ಎಲ್ಲ ಇಲ್ಲೇ ಇದ್ದಾರೆ. ಇವತ್ತು ಗ್ರಾಮದ ಪರಿಮಿತಿಯಲ್ಲಿ ಸುಮಾರು 2-3 ಕೋಟಿ ರೂಪಾಯಿ ಮೇಲೆ ಕೆಲಸ ಆಗಿದೆ ಶಂಕರ್.
ಇವತ್ತು ಸುಮಾರು 10 ಐಮಾಸ್ಕ್ ಲೈಟ್ಗಳನ್ನು ಅಳವಡಿಸ್ಕೊಟ್ಟಿದ್ದೀವಿ. ಇವತ್ತು ಈ ಗ್ರಾಮಕ್ಕೆ ನಾನು ಹೇಳ್ತಕ್ಕಂಥದ್ದು, ಇಲ್ಲಿಂದ ಹೋಗ್ತಕ್ಕಂಥ ರಸ್ತೆ ಇರ್ಬೋದು, ಇಲ್ಲಿಂದ ಗ್ರಾಮದ ಪರಿಮಿತಿಯಲ್ಲಿ ಬಹುತೇಕ ರಸ್ತೆಗಳ ಅಭಿವೃದ್ಧಿಗೆ ಇವತ್ತು ಸಂತೆಕಾಳೇಶ್ವರಿಗೂ ಕೂಡ ನೀರಾವರಿ ಇಲಾಖೆಯ ಜೊತೆಗೆ ಬೇರೆ ರೀತಿಯ 1 ಕೋಟಿ ರೂಪಾಯಿ ತನಕನೂ ಕೂಡ ಒಂದು ವ್ಯವಸ್ಥೆಯನ್ನು ಅನುದಾನ ಕೂಡ ಮಾಡಿಕೊಟ್ಟಿದ್ದೇವೆ. ಇವತ್ತು ತೇರು ನಿರ್ಮಾಣ ಕಾರ್ಯನೂ ಕೂಡ ನಮ್ಮ ಮಲ್ಲೇಶನ ಬಂದಿಲ್ಲ, ಅವರೆಲ್ಲರ ನೇತೃತ್ವದಲ್ಲಿ ಆ ಪ್ರಗತಿದಾಯಕವಾಗಿಯೂ ಕೂಡ ವಿಶೇಷವಾಗಿ ನಡೀತಾ ಇದೆ. 2 ಕೋಟಿ ರೂಪಾಯಿದು IB ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೇವೆ. ಸ್ವಲ್ಪ ಜಾಗದ ಒಂದು ಸಮಸ್ಯೆ ನಿವಾರಣೆ ಆದಮೇಲೆ ಅದು ಕೂಡ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಸಂತೆಕಾಳೇಶ್ವರಿ ಮುಂಭಾಗದಲ್ಲಿ ಒಂದು ಸ್ವಲ್ಪ ಅಲ್ಲಿಗೆ ಒಂದು ಕಾಂಕ್ರೀಟ್ ರಸ್ತೆ ಮಾಡಿಸ್ಬೇಕು. ಅದು ಮುಂದೆ ಟಾರು ಅಥವಾ ಕಾಂಕ್ರೀಟ್, ಅದನ್ನು ನೆಕ್ಸ್ಟ್ ಅದಕ್ಕೆ ಆದ್ಯತೆಯನ್ನು ಕೊಡ್ತೇವೆ. ಹೈಸ್ಕೂಲಿಗೆ ಬೇಕಾದಂಥ ಬಹುತೇಕ ಎಲ್ಲ ಕಟ್ಟಡಗಳಿಗೂ ಕೂಡ ಅವಕಾಶವನ್ನು ಗ್ರಾಮಕ್ಕೆ ಮಾಡಿದ್ದೇವೆ. ಇವತ್ತು ವೆಟರ್ನರಿ ಸೆಂಟರ್ ಆಗಿದೆ. ಇನ್ನೊಂದು ರಾಜಸ್ವ ನಿರೀಕ್ಷಕರ ಕಚೇರಿ ಅಧಿಕೃತವಾಗಿ ಆಗಬೇಕಾಗಿದೆ. ಮಾನ್ಯ ಕಂದಾಯ ಸಚಿವರಿಗೂ ಕೂಡ ಒತ್ತಾಯವನ್ನು ಮಾಡಿದ್ದೀವಿ. ಇವತ್ತು ದ್ಯಾವೇನಹಳ್ಳಿ, ದಡ್ಡಿಹಳ್ಳಿ ಬಹುತೇಕ ಡೆವಲಪ್ಮೆಂಟ್ಗೆ ಅವಕಾಶ ಮಾಡಿದ್ದೀವಿ. ಈಗ ದಡ್ಡಿಹಳ್ಳಿ ಕೆಲಸಗಳು ಮಾಡಿದ್ದು ಮೊನ್ನೆ ವರುಣ್ ಅವ್ರ ಮೂಲಕ ಆ ಕೆಲಸ ಕಾರ್ಯಗಳು ಕೂಡ ಎಲ್ಲ ರೀತಿ ಆಗಿದೆ. ಅದೇ ರೀತಿ ಕೃಷ್ಣಾಪುರಕ್ಕೆ ಅಲ್ಲಿಗೂ ಕಟ್ಟೆಗೊಂದು ನೀರು ಇರಲಿಲ್ಲ, ಅದಕ್ಕೂ ಕೂಡ ಅವಕಾಶ ಮಾಡಿದ್ದೀವಿ. ಬಸವಣ್ಣವ್ರ ಊರವು ಆಗಿದ್ದಾವೆ. ಸ್ವಲ್ಪ ಮುಖ್ಯ ರಸ್ತೆಯನ್ನು ನಮ್ಮ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮೊಬೈಲ್ ಬಿಟ್ಟು ಮಕ್ಕಳು ಪತ್ರಿಕೆ, ಪುಸ್ತಕಗಳನ್ನ ಓದುವಂತಾಗಬೇಕು ಎಂದ ಪದ್ಮಶ್ರೀ ಪುರಸ್ಕೃತೆ ಡಾಕ್ಟರ್ ಮಾತಾಬಿ ಮಂಜಮ್ಮ ಜೋಗತಿಯವರು. ನುಗ್ಗೇಹಳ್ಳಿ ಹೊನ್ಮಾರ್ನಹಳ್ಳಿಯಲ್ಲಿನ ಕೋಟೆಮನೆ ಇಂಟರ್ನ್ಯಾಷನಲ್ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಇಂದಿನ ಯುವಜನರಲ್ಲಿ ಕಾನೂನು ತಿಳುವಳಿಕೆ ಕ್ಷೀಣ, ರಸ್ತೆ ನಿಯಮ ಪಾಲನೆ ಇಲ್ಲದ ಕಾರಣ ಅಪಘಾತಗಳ ಸಂಖ್ಯೆ ಹೆಚ್ಚೆಂದ ಪ್ರಾದೇಶಿಕ ಸಾರಿಗೆ ಇನ್ಸ್ಪೆಕ್ಟರ್ ಆಶಾ. ಪಟ್ಟಣದ ಟೈಮ್ಸ್ ಕಾಲೇಜಿನಲ್ಲಿ ನಡೆದ ರಸ್ತೆ ಸುರಕ್ಷತಾ ಸಪ್ತಾಹದಲ್ಲಿ ಹೇಳಿಕೆ. ಹಾಗೂ ತಾಲೂಕಿನ ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮೀನಾಕ್ಷಿ ಉಮೇಶ್ ಆಯ್ಕೆ. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಶಾಸಕ ಬಾಲಕೃಷ್ಣರವರು ಮತ್ತು ಹೋಬಳಿ ಭಾಗದ ಜೆಡಿಎಸ್ ಮುಖಂಡರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.